ಹಾಯ್, ಹಲೋ, ನಮಸ್ಕಾರ. ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಬ್ರಹ್ಮಗಂಟು ಕತೆಯ ಮುಂದಿನ ಸಂಚಿಕೆಯನ್ನು ಶುರು ಮಾಡೋಣ.
ಭಾಗ್ಯಮ್ಮ ಹೋದ 5 ನಿಮಿಷಕ್ಕೆ ಮುಖ ಸಪ್ಪಗೆ ಮಾಡಿಕೊಂಡು ಕಾಫಿ ವಾಪಸ್ ತಂದಿದ್ದನ್ನು ನೋಡಿ, ಯಾಕಮ್ಮ ಕಾಫಿ ಕೊಡಲಿಲ್ವಾ? ಮುಖ ಯಾಕೆ ಹೀಗಿದೆ? ಅವರೇನಾದರೂ ಬೈದ್ರಾ? ಆತಂಕದಲ್ಲಿಯೇ ಕೇಳಿದಳು ಅಧೀರ. ಇಲ್ಲ ಅದಿ, ಅವನಿಗೆ ನೀನೇ ಕಾಫಿ ತಗೊಂಡು ಹೋಗಿ ಕೊಡಬೇಕಂತೆ, ನಾನು ಕೊಟ್ಟಿದ್ದು ಕುಡಿಯಲ್ಲ ಅಂದ ಎಂದು ಹೇಳಿ ಕಪ್ ಅವರ ಕೈಗಿಟ್ಟರು. ಅವರ ಮಾತು ಕೇಳಿದ ಅಧೀರಾಗೆ ಆಶ್ಚರ್ಯದಲ್ಲಿ ಉಬ್ಬೇರಿಸಿದಳು. ನಾನೇ ಕೊಡಬೇಕಂತ? ಯಾವತ್ತೂ ಇಲ್ಲದೆ ಇರೋದು ಇವತ್ತೇನು ಸ್ಪೆಷಲ್? ಬೆಳಗ್ಗೆ ಎದ್ದ ತಕ್ಷಣ ನನಗೆ ಬೈದು ರೂಢಿಯಾಗಿರಬೇಕು. ಇವತ್ತು ಭಾಗ್ಯಮ್ಮ ಹೋಗಿದ್ದಕ್ಕೆ ಬೈಯೋ ಚಾನ್ಸ್ ಸಿಗಲಿಲ್ಲ ಅಂತ ವಾಪಸ್ ಕಳಿಸಿದ್ದಾನೆ ಎಂದು ತನ್ನಲ್ಲೇ ಹೇಳಿಕೊಂಡವಳು ಕಾಫಿ ಹಿಡಿದು ರೂಮ್ ಕಡೆ ಹೊರಟಳು. ಸರ್, ಕಾಫಿ ತಗೊಳ್ಳಿ ಎಂದಳು ಮೆಲುಧ್ವನಿಯಲ್ಲಿ. ತಲೆ ಎತ್ತಿ ಅವಳ ಕಡೆ ಒಮ್ಮೆ ನೋಡಿದವನು, ನಿನ್ನ ಕಣ್ಣಿಗೆ ನಾನೇನಾದರೂ ರಾಕ್ಷಸನ ಥರ ಕಾಣ್ತಾ ಇದ್ದೀನಾ? ಭಯದಲ್ಲಿ ಎದುರಿ ನಡುಗುವಂತೆ ಮುಖ ಮಾಡಿರುವವಳನ್ನು ನೋಡಿ ಕೇಳಿದ. ಅಯ್ಯೋ, ಆ ಥರ ಏನೂ ಇಲ್ಲ ಸರ್ ಎಂದು ಅಡ್ಡಡ್ಡ ತಲೆಯಾಡಿಸಿ ಹೇಳಿದವಳು ಮನಸ್ಸಿನಲ್ಲಿಯೇ, ರಾಕ್ಷಸನ ಜೊತೆಯಲ್ಲಿ ಬೇಕಾದರೂ ರೊಮ್ಯಾನ್ಸು ಡ್ಯಾನ್ಸು ಅಷ್ಟೇ ಯಾಕೆ ಪ್ರಪೋಸ್ ಕೂಡ ಮಾಡಿಬರ್ತೀನಿ, ಆದರೆ ಅದಕ್ಕಿಂತ ಭಯಾನಕ ನೀನು. ಆದರೂ ನನಗೊಂದು ಅನುಮಾನ, ನಿಜಕ್ಕೂ ನಿನಗೆ ನಗೋದಕ್ಕೂ ಬರಲ್ವಾ? ಯಾವಾಗ ನೋಡಿದ್ರೂ ಈ SMS ಥರನೇ ಮುಖ ಇಟ್ಕೊಂಡಿರ್ತೀಯ ಎಂದು ಅವನನ್ನೇ ನೋಡುತ್ತಾ ಮನಸ್ಸಿನಲ್ಲಿಯೇ ಗೊಣಗಿಕೊಂಡಳು. ಹೌದು, ನನಗೆ ನಗೋಕ್ಕೂ ಬರಲ್ಲ. ಏನಿವಾಗ ನಗೋದು ಅಳೋದು ಹೇಗನ್ನೋದನ್ನೆಲ್ಲ ಹೇಳ್ಕೊಡ್ತೀಯಾ ಎಂದು ಅವಳ ಮುಖವನ್ನು ಓದಿದವನಂತೆ ಹೇಳಿದಾಗ ಅಧೀರಾಗೆ ನಿಜಕ್ಕೂ ಆಶ್ಚರ್ಯ ಆಗಿತ್ತು. ಅದ್ಸರಿ, ಇವತ್ತೇನು ಹೊಸ್ದಾಗಿ ಭಾಗ್ಯಮ್ಮನ ಹತ್ರ ಕಾಫಿ ಕೊಟ್ಟು ಕಳಿಸಿದ್ದು ಎಂದು ಕಾಫಿ ಕಪ್ ಅವಳಿಂದ ಪಡೆದು ಕುಡಿಯೋಕೆ ಶುರು ಮಾಡಿದ. ಅದು ನಾನು ಬೇರೆ ಏನೋ ಕೆಲಸ ಮಾಡ್ತಾಯಿದ್ದೆ ಅದಕ್ಕೆ ಎಂದು ಮಾತು ನಿಲ್ಲಿಸಿದಳು. ಓ, ನಾನು ಮನೇಲಿರೋವಾಗ ನನ್ನ ಕೆಲಸಗಳನ್ನು ಮಾಡೋಕ್ಕೂ ನಿನಗೆ ಸಮಯ ಇಲ್ಲದಿರೋ ಅಷ್ಟು ಬ್ಯುಸಿ ಆಗಿದ್ದೀಯಾ? ಮಾತಿನಲ್ಲಿ ವ್ಯಂಗ್ಯ ಬೆರೆಸಿ ಕೇಳಿದ.
ಆ ಥರ ಏನೂ ಇಲ್ಲ ಸರ್. ಮತ್ತೆ ಅವ್ರ ಹತ್ರ ಕಾಫಿ ಯಾಕೆ ಕೊಟ್ಟು ಕಳಿಸಿದ್ದು? ನನ್ನ ಮನೆಗೆ ಬಂದರೆ ನಾನು ಪೂರ್ತಿ ಕೆಲಸ ನೀನೇ ಮಾಡಬೇಕು ಅಂತ ಹೇಳಿನೂ ಯಾಕೆ ಹೀಗೆ ಮಾಡಿದ್ದು? ಬಿಸಿ ಮುಟ್ಟಿಸಿ ತುಂಬ ದಿನ ಆಯಿತು ಅನಿಸುತ್ತೆ. ಗಂಡನೊಬ್ಬ ತನ್ನ ಹೆಂಡತಿಯ ಮೇಲೆ ಅಧಿಕಾರ ಚಲಾಯಿಸುವ ರೀತಿಯಲ್ಲಿ ಹೇಳಿದ್ದ ಮೃತ್ಯು. ಭಾಗ್ಯಮ್ಮನ ಹತ್ರ ಕಾಫಿ ಕೊಟ್ಟು ಕಳಿಸಿದ್ದೆ ಒಂದು ದೊಡ್ಡ ತಪ್ಪಾಯಿತು ಅನಿಸುತ್ತೆ ಎಂದು ದೊಡ್ಡ ನಿಟ್ಟುಸಿರು ಬಿಟ್ಟ ಹುಡುಗಿ, ಇನ್ಮೇಲೆ ಹೀಗಾಗಲ್ಲ ಎಂದು ಉತ್ತರಿಸಿ ರೂಮಿನಿಂದ ಹೊರಗೆ ಹೊರಟವಳನ್ನು ಪುನಃ ಕೂಗಿ ತಡೆದಿದ್ದ. ಥೂ, ಮತ್ತೇನು ಇವನ್ಗೋಳು ಎಂದು ಕಣ್ಣು ತೇಲಿಸಿ ಹಿಂದೆ ತಿರುಗಿದವಳು ಹೇಳಿ ಎಂದಳು. ತಿಂಡಿ ಆದಮೇಲೆ ರೂಮ್ಗೆ ತಂದುಕೊಡು, ನಂದು ಇವತ್ತು ನಿದ್ದೆ ಸರಿಯಾಗಾಗಿಲ್ಲ, ತಿಂಡಿ ತಿಂದು ಮಲಗ್ತೀನಿ. ನಾನು ಏಳೋವರೆಗೂ ಯಾರೂ ಕೂಡ ನನಗೆ ಡಿಸ್ಟರ್ಬ್ ಮಾಡ್ದ ರೀತಿ ನೋಡ್ಕೋಬೇಕು. ಕೆಲವೊಮ್ಮೆ ಕೋಪ, ಕೆಲವೊಮ್ಮೆ ಅಸಮಾಧಾನ, ಇನ್ನು ಕೆಲವೊಮ್ಮೆ ತನ್ನ ಮಾತಿನಿಂದ ಫ್ರಸ್ಟ್ರೇಟ್ ಆಗುವುದು, ನಂತರ ಪಾಪದವಳ ರೀತಿ ಮುಖ ಮಾಡಿ ತನ್ನ ಮುಂದೆ ಡ್ರಾಮಾ ಮಾಡುವುದು ಎಲ್ಲವನ್ನೂ ನೋಡಿಕೊಂಡೇ ಹೇಳಿದ ಮೃತ್ಯುಂಜಯ. ಅವನ ಮಾತಿಗೆ ಸಾಧುವಿನ ರೀತಿ ತಲೆಯಾಡಿಸಿ, ಆಯಿತು ನೋಡ್ಕೊತೀನಿ, ಈಗ ನಾನು ಹೋಗ್ಲಾ ಸರ್ ಎಂದು ಅವನಿಂದ ಅನುಮತಿ ಕೇಳಿ ಪಡೆದುಕೊಂಡು ಹೊರಗೆ ಬಂದಿದ್ದಳು. ಮಧ್ಯಾಹ್ನವಾದರೂ ಇನ್ನೂ ಮಲಗೇ ಇದ್ದ ಮೃತ್ಯುಂಜಯ ಮೊದಲೇ ತಾನು ಏಳೋವರೆಗೂ ಡಿಸ್ಟರ್ಬ್ ಮಾಡಬಾರದು ಎಂದು ಎಚ್ಚರಿಕೆ ಕೊಟ್ಟು ಮಲಗಿದ್ದರಿಂದ ಅವನನ್ನು ಏಳಿಸಲು ಹೋಗಲಿಲ್ಲ ಹುಡುಗಿ. ಶಿವಯ್ಯ ದಂಪತಿ ಜೊತೆಯಲ್ಲಿಯೇ ಭಾಗ್ಯಮ್ಮನವರು ಕೂಡ ಹಾಸ್ಪಿಟಲ್ಗೆ ಹೋಗಿದ್ದರು. ಈಗ ಸದ್ಯಕ್ಕೆ ಮನೆಯಲ್ಲಿ ಅಧೀರ ಹಾಗೂ ಮೃತ್ಯುಂಜಯ ಇಬ್ಬರೇ ಇದ್ದಿದ್ದು. ಸ್ವಲ್ಪ ಸಮಯದಲ್ಲೇ ಎದ್ದ ಮೃತ್ಯುಂಜಯ ಡೈನಿಂಗ್ ಟೇಬಲ್ ಬಳಿ ಬಂದವನಿಗೆ ಅಧೀರ ಯಾವುದೋ ಹಾಡನ್ನು ಆಡಿಕೊಂಡು ಜಾಲಿಯಾಗಿ ಅಡುಗೆ ಮಾಡುತ್ತಿರುವುದು ಕೇಳಿಸಿದ ಕೂಡಲೇ ಅಲ್ಲೇ ಕುಳಿತನು. ಆದರೆ ಇತ್ತ ಕಡೆ ಅವನು ಎದ್ದು ಬಂದಿರುವುದು ಅವಳ ಗಮನಕ್ಕೆ ಬರದೇ ಇದ್ದ ಕಾರಣ ತನ್ನ ಪಾಡಿಗೆ ತಾನು ಹಾಡು ಹಾಡಿಕೊಂಡು ಮಧ್ಯಾಹ್ನದ ಅಡುಗೆಗೆ ಸಿದ್ಧ ಮಾಡುತ್ತಿದ್ದಳು. ಅಪ್ಪ ಯಾಕೋ ವಯಸ್ಸಾಯಿತು ಮದುವೆ ಆಗು ಅಂತಾರೆ, ಮೀಟ್ ಮಾಡೋಣ. ಅಜ್ಜಿ ಯಾಕೋ ಸಾಯಕ್ಕೆ ಮುಂಚೆ ಮೊಮ್ಮಗುನ ಕೇಳ್ತಾರೆ, ಮೀಟ್ ಮಾಡೋಣ. ನೆಂಟರೆಲ್ಲ ಮತ್ತೆ ಊಟ ಯಾವಾಗ ಅಂತಾರೆ, ಫ್ರೆಂಡ್ಸ್ ಎಲ್ಲ ಎಣ್ಣೆ ಪಾರ್ಟಿ ಕೊಡ್ಸಲ್ವಾ ಅಂತಾರೆ, ಏನು ಮಾಡೋಣ ಹೇಳು, ಏನು ಮಾಡೋಣ, ಮೀಟ್ ಮಾಡೋಣ ಇಲ್ಲ ಡೇಟ್ ಮಾಡೋಣ.
ಆದರೂ ನಮ್ಮ ರಮೇಶಪ್ಪ ನನಗಿನ್ನೂ ವಯಸ್ಸಾಗೇ ಇಲ್ಲ, ಆಗಲೇ ಮದುವೆ ಮಾಡಿಸ್ಬಿಟ್ರು ಅಲ್ವಾ? ಆದರೆ ನನ್ನ ಪುಣ್ಯನೋ ಏನೋ, ನಂಗೆ ಅಜ್ಜಿ ಇಲ್ಲ. ಇದ್ದಿದ್ರೆ ಮೊಮ್ಮಗು ಹೇಗೆ ಕೊಡೋಕ್ಕಾಗ್ತಾಯಿತ್ತು? ಹೋಗಲಿ, ಆ ವಿಷಯನ ಆ ಸಿಡುಕ್ಮುತ್ತಿ ಸಿದ್ದಪ್ಪನ ಹತ್ರ ಕೇಳೋಕ್ಕಾದರೂ ಆಗ್ತಾಯಿತ್ತಾ? ಕೇಳಿದಿದ್ರೆ ಅಲ್ಲಿಗೆ ನನ್ನ ಚಾಪ್ಟರ್ ಕ್ಲೋಸ್ ಆಗ್ತಾಯಿತ್ತು ಅನಿಸುತ್ತೆ. ಇನ್ನು ನೆಂಟರು ವಿಷಯಕ್ಕೆ ಬಂದರೆ ನನ್ನ ಮದುವೆ ಊಟ ಹಾಕಿಸ್ತೀನಿ ಅಂತ ಕಾಯ್ತಾಯಿದ್ರು ಅನಿಸುತ್ತೆ. ಆದರೆ ತಾಳಿ ಕಟ್ಟೋವರೆಗೂ ಇವತ್ತು ನನ್ನ ಮದುವೆ ಅನ್ನೋದು ನನಗೆ ಗೊತ್ತಿರಲಿಲ್ಲ. ಇನ್ನು ಊಟ ಎಲ್ಲಿಂದ ಹಾಕ್ಸೋಕ್ಕಾಗ್ತಾಯಿತ್ತು? ಇನ್ನು ಲಾಸ್ಟ್ ಎಣ್ಣೆ ಪಾರ್ಟಿ. ಎಣ್ಣೆ ಹೊಡೆಯೋಂಥ ಫ್ರೆಂಡ್ಸ್ ನಂಗೆ ಯಾರೂ ಇಲ್ಲವೇ ಇಲ್ಲ ಬಿಡು ಎಂದು ಒಬ್ಬೊಬ್ಬಳೇ ಆ ಹಾಡಿಗೂ ತನ್ನ ಮದುವೆಗೂ ಕಂಪೇರ್ ಮಾಡಿಕೊಂಡು ಯೋಚಿಸುತ್ತಿದ್ದಳು. ಮೀಟ್ ಮಾಡೋಣ ಇಲ್ಲ ಡೇಟ್ ಮಾಡೋಣ ಅನ್ನೋ ಲೈನ್ಸ್ ಕೂಡ ಹಾಡಿದ್ದೆ ಅಲ್ವಾ, ಹಾಗಿದ್ರೆ ಡೇಟ್ ಮಾಡೋಕೆ ಯಾವಾಗ ಹೋಗೋಣ ಎನ್ನುವ ಧ್ವನಿ ಅಧೀರಾಳಿಗೆ ಕೇಳಿ ಬಂದಿದ್ದೆ. ಯಾರಿದು? ಮನೆಯಲ್ಲಿ ನಾನು ಮತ್ತು SMS ಅಷ್ಟೇ ಅಲ್ವಾ ಇರೋದು, ಅವರು ಇಷ್ಟು ಬೇಗ ಎದ್ದಿರೋಕೆ ಸಾಧ್ಯ ಇಲ್ಲ, ಮತ್ತು ಮಾತಾಡೋರು ಯಾರು ಎಂದುಕೊಂಡು ಹಿಂದೆ ತಿರುಗಿ ನೋಡಿದಳು. ಅಲ್ಲಿ ಮೃತ್ಯುಂಜಯ ಇದ್ದಿದ್ದನ್ನು ನೋಡಿ ಗಾಬರಿಗೆ ಬಿದ್ದವಳ ಹಾಗೆ ಹಿಡಿದಿದ್ದ ಪಾತ್ರೆ ಕೆಳಗೆ ಬೀಳಿಸಿ ಅಷ್ಟೇ ಅವಸರದಲ್ಲಿ ಪುನಃ ತೆಗೆದಿಟ್ಟಿದ್ದಳು. ದುರ್ವಾಸ ಮುನಿಯ ಅವತಾರದಲ್ಲಿಯೇ ಕುಳಿತಿದ್ದ ಮೃತ್ಯುಂಜಯ. ನಿನ್ನೆ ಕೇಳ್ತಾ ಇರೋದು ನಾನು, ಯಾವಾಗ ಹೋಗೋಣ? ಅವನು ಪುನಃ ಕೇಳಿದಾಗ ಪೆಚ್ಚು ಪೆಚ್ಚಾಗಿ ಹಲ್ಲು ಕಿರಿದು ನಕ್ಕವಳು, ಅದು ಸರ್, ಏನೋ ಟೈಮ್ ಪಾಸ್ ಕೇಳ್ಕೊತಾ ಇದ್ದೆ ಅಷ್ಟೇ ಎಂದು ತಲೆ ತಗ್ಗಿಸಿ ಹೇಳಿದಳು. ಒಂದು ವೇಳೆ ಆ ಥರ ಎಲ್ಲ ಕನಸಿದ್ರೂ ಬಿಟ್ಬಿಡು, ಅದೆಲ್ಲ ಸಾಧ್ಯ ಆಗದಿರೋ ಮಾತು ಎಂದವನು, ಸರಿ ಸರಿ, ಹೊಟ್ಟೆ ಹಸಿತಿದೆ, ಊಟ ತಗೋಬಾ ಮೊದಲು. 2 ನಿಮಿಷ ಸರ್, ಆಗೋಯ್ತು ಎಂದವಳು ತನ್ನ ಕೈಗೆ ಬುದ್ಧಿ ಹೇಳಿದಳು. 5 ನಿಮಿಷಕ್ಕೆ ಊಟ ತಂದಿಟ್ಟು ನಿಂತವಳಿಗೆ ನೀರೆಲ್ಲೇ ಎಂದಾಗ, ಈಗ ತಂದೆ ಸರ್ ಎಂದು ಓಡು ನಡಿಗೆಯಲ್ಲಿಯೇ ಅಡುಗೆ ಮನೆಯತ್ತ ಓಡಿದವಳು ಅಷ್ಟೇ ಅವಸರದಲ್ಲಿ ಬರುವಾಗ ಕಾಲು ಎಡವಿ ಆಗಷ್ಟೇ ಮುಂದೆ ಬಂದು ನಿಂತ ವ್ಯಕ್ತಿಯ ಮೇಲೆ ನೀರು ಚೆಲ್ಲಿಬಿಟ್ಟಳು. ಅಯ್ಯೋ ಸಾರಿ ಸಾರಿ ಎಂದು ಅದೇ ಗಾಬರಿಯಲ್ಲಿ ಹೇಳಿದವಳಿಗೆ, you idiot, ನೋಡ್ಕೊಂಡು ಬರೋಕ್ಕಾಗಲ್ವ ನಿಂಗೆ ಎಂದು ಸಿಟ್ಟಿನಲ್ಲಿ ಅಧೀರಾ ಕೆನ್ನೆ ಕೆಂಪಾಗುವ ರೀತಿ ಚಟೀರೆಂದು ಬಾರಿಸಿದ್ದಳು. ಸಾರಿ ಕೇಳಿದ ಮೇಲೂ ತನಗೆ ಹೊಡೆದವರು ಯಾರು ಎಂದು ನೋಡಿದ ಅಧೀರಾಳಿಗೆ ಮಾಡ್ರನ್ ಆಗಿ ಡ್ರೆಸ್ ಮಾಡಿಕೊಂಡು ನಿಂತಿದ್ದ ಹುಡುಗಿ ಕಂಡಿದ್ದಳು. ಅವಳಿನ್ನೂ ಕೆನ್ನೆ ಮೇಲೆ ಕೈ ಇಟ್ಟುಕೊಂಡು ನಿಂತಿರುವಾಗಲೇ ಕುಳಿತಿದ್ದ ಮೃತ್ಯುಂಜಯನನ್ನು ಹಾಗೆ ತಬ್ಬಿದವಳು, ಹಾಯ್ ಮಾವ, ಹೇಗಿದ್ದೀಯಾ? I miss you so much ಎಂದು ಹೇಳುತ್ತಾ ಅವನ ಕೆನ್ನೆಗೆ ತುಟಿ ಊರಿದರೆ ಅಧೀರಾಳ ಕಣ್ಣುಗಳು ಹರಿತವಾದವು.
ಯಾರು ಮಾವ ಇವಳು? ಈ ಮನೆ ಕೆಲಸದವಳ? ನೋಡು, ನನ್ನ ಕಾಸ್ಟ್ಲಿ ಡ್ರೆಸ್ ಎಲ್ಲ ಹಾಳಾಗೋಯ್ತು ಎಂದು ಅಧೀರಾಳ ಮೇಲೆ ದೂರು ಹೇಳಿ ಅವನ ಪಕ್ಕದಲ್ಲಿಯೇ ಕುಳಿತಳು. ಆದರೆ ಮೃತ್ಯುವಿನ ಕಡೆಯಿಂದ ಯಾವ ಪ್ರತಿಕ್ರಿಯೆ ಕೂಡ ಬರಲಿಲ್ಲ. ಕೊನೆ ಪಕ್ಷ ತನ್ನ ಹೆಂಡತಿಯ ಮೇಲೆ ಯಾಕೆ ಕೈ ಮಾಡಿದ್ದು ಎಂದು ಕೂಡ ಕೇಳದೆ ತನ್ನ ಪಾಡಿಗೆ ತಾನು ಊಟ ಮಾಡುತ್ತಿರುವುದನ್ನು ನೋಡಿದ ಅಧೀರಾಳ ಮನಸ್ಸಿಗೆ ನೋವಾಗಿತ್ತು. ಮೊದಲ ಬಾರಿಗೆ ಹುಡುಗಿಯ ಕಣ್ಣಲ್ಲಿ ನಿಜಕ್ಕೂ ನೀರು ಬಂದಿತ್ತು. ಮುಂದುವರಿಯುವುದು.